So guys, welcome back with another videos and direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ತರಕಾರಿ.
ಹೆಂಗ್ ಬೇಕೋ ಹಂಗೆ ಕಟ್ ಮಾಡ್ತೀನಿ, ನಂಗೆ 2 ಅವರ್ ಆಗುತ್ತೆ.
ಮಸ್ತು.
ಕಾಯಿ ಕಲ್ಪೆ ಕೊಡ್ತಾವೆ ಕಲ್ಪೆ. ನನ್ಗೆ ಅನ್ನಿಸ್ದಾಗ ಮಾಡ್ತೀನಿ, ಏನ್ ಮಾಡಕ್ಕಾಗಲ್ಲ, ನನ್ಗೂ ಹೊಟ್ಟೆ ಉರಿತಾ ಅಲ್ವಾ?
ಹೌದು,
ಮಾಡೋಗಿ. ನನ್ನ ಮಕ್ಳು ಬೇಗ ಮಾಡ್ಬಿಟ್ರೆ ಏನು ಉತ್ತಮ ಕೊಟ್ಬಿಡ್ತಾರ ನನಗೆ.
ಕೊಡಲ್ಲ.
ಸಾಕು, ನಾನು ಎಲ್ದೆ ತಿಂತಿರೋದು ನೀವು, ನನಗೆಲ್ಲ ಅಂದ್ರೆ ಯಾರಿಗೂ ಅಲ್ಲ.
ಫನ್ನಿ ಇದು.
ಜಾಸ್ತಿ ಮಾತಾಡ್ದಿ.
ಹನುಮಂತಣ್ಣ ಸೂಪರ್ ಗುರು.
ಇದ್ಯಾಕೋ ಆಗಲ್ಲ.
ನಾನು ರಾವಣ
ಚೆನ್ನಾಗಿದೆ ಒಟ್ಟಿನಲ್ಲಿ ಎಪಿಸೋಡ್ ಇವತ್ತು. ಸೊ ಕಾದ್ ನೋಡೋಣ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ನಮ್ಮ ಈ ವಾರದ ಕಳಪೆ ಆಗಿರುವಂತಹ ನಮ್ಮ ರಜತ್ ಅವರು ಒಂದಿಷ್ಟು ಕೂಳೆ ಕೊಡ್ತಾವ್ರೆ ಎಲ್ಲರಿಗೂ ಕೂಡ. ಸೊ ಏನೇನು ಮಾಡ್ತಾರೆ ಕಾದು ನೋಡಬೇಕು. ಜೊತೆಗೆ ನನಗೆ ಬೇಜಾರಾಗಿದೆ ಏನಂದರೆ, ಈ ಒಂದು ವಾರ ಕಂಪ್ಲೀಟ್ ತುಂಬ ಚೆನ್ನಾಗಿ ಆಟ ಆಡಿದಂಥ ವ್ಯಕ್ತಿ ಒಂದು ಸ್ಟ್ರಾಂಗಾಗಿ ಕಾಣಿಸ್ಕೊಂಡ್ರು ರಜತ್ ಅವರು. ಎಲ್ಲ ಒಂದು ಕಡೆ ಆ ಮಾತಿಂದ, ಆ ಕೆಟ್ಟ ಪದಗಳಿಂದ ಕಳಪೆ ಪಟ್ಟ ಸಿಕ್ತು ಅಂತ ಅನ್ಸುತ್ತೆ. ಒಂದು ಸೈಡ್ ನೋಡಿದ್ರೆ ಉತ್ತಮ ಕೂಡ ಇವ್ರು ಬರ್ಬೋದಾಗಿತ್ತು, ಆ ಲೆವೆಲ್ ಚೆನ್ನಾಗಿ ಆಟ ಆಡಿದ್ರು. ಒಂದು ಹೊಸ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದು ಈ ವಾರದಲ್ಲಿ ತುಂಬ ಹೈಲೈಟ್ ಆಗೋದಷ್ಟು ಈಸಿ ಇರಲಿಲ್ಲ. ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಏನಪ್ಪ ಅಂದರೆ ಪದಗಳ ಬಳಕೆಯಲ್ಲಿ ಸ್ವಲ್ಪ ಇಡ್ತಾ ಇತ್ತವ್ರೆ, ಇನ್ನೂ ಬೆಟರಾಗಿ ಹೋಗುತ್ತೆ. ಆ್ಯಂಡ್ ತುಂಬ ಕಮೆಂಟ್ಸ್ಗಳು ಕೂಡ ನೋಡಿದೆ, ಇಲ್ಲ ಬ್ರೋರ ಹಾಗೆ ಮಾತಾಡೋದು ಅಂತ. ಏನಾಗುತ್ತೆ ಅಂದರೆ ಒಂದು ಶೋ ಅಂತ ಬಂದಾಗ ಒಂದು ರೀತಿ ಇರೋವಂಥದ್ದು ಬರುತ್ತೆ, ಎಲ್ಲರಿಗೂ ಕೂಡ ಮಾತು ಬರುತ್ತೆ. ಸೊ ನಾವು ಹಿಂಗೆ ಅಂತ ಹೋದರೆ ಬಡ್ದು ಬಾಯಿಗೆ ಹಾಕ್ಕೊಬಿಡ್ತಾರೆ. ಸೊ ಹಾಗೆ ಸ್ವಲ್ಪ ತಗ್ಗಿ ಬಗ್ಗೆ ಹೋಗೋದು ಕೂಡ ಒಳ್ಳೆಯದಾಗುತ್ತೆ. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಜನ ಕ್ಯಾರೆಕ್ಟರ್ ಕೂಡ ನೋಡ್ತಾರೆ. ಅವ್ರು ಇರೋದೇ ಹಾಗೆ ಇದ್ದರೂ ಕೂಡ ಅದನ್ನು ಬೇರೆ ಥರ ಕೂಡ ಹೇಳ್ಬೋದು. ಈಗ ಎಷ್ಟೋ ಜನಕ್ಕೆ ಮಾತಾಡೋಕ್ಕೆ ಬರುತ್ತೆ, ಅಲ್ಲಿ ಯಾಕೆ ಮಾತಾಡಲ್ಲ ಅಂದರೆ ಅದು ಸರಿ ಬರಲ್ಲ, ಚೆನ್ನಾಗಿ ಕಾಣಿಸಲ್ಲ ಅಂತ. ಜೊತೆಗೆ ಇನ್ನೊಬ್ರಿಗೂ ಕೂಡ ಫ್ಯಾಮಿಲಿ ಅನ್ನೋದಿರುತ್ತೆ, ವ್ಯಕ್ತಿಗಳಿಗೆ ಹರ್ಟ್ ಆಗುತ್ತೆ. ಇದನ್ನೆಲ್ಲ ಕೂಡ ಕನ್ಸಿಡರ್ ಮಾಡಿ ಒಂದು ಸ್ವಲ್ಪ ಬೆಟರ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ರಜತ್ ಅವರಂತೂ ಇರೋದ್ರಲ್ಲಿ ಬೆಸ್ಟ್ ಇದ್ದಾರೆ, ಚೆನ್ನಾಗಿ ಸ್ಟ್ರೆಂತ್ ಇದೆ, ಜೊತೆಗೆ ಒಂದು ಒಳ್ಳೆ ಗೇಮರ್ ಒಳ್ಳೆ. ಬಟ್ ಪ್ರಾಬ್ಲಮ್ ಆಗ್ತಿರೋದು ಅವ್ರ ಮಾತು. ಸೊ ಆ ಮಾತನ್ನ ಸರಿ ಮಾಡಿಕೊಂಡ್ರೆ ಎಲ್ಲವೂ ಚೆನ್ನಾಗಿರುತ್ತೆ. ಸೊ ಏನೇನು ಮಾಡಿದ್ರೆ ಕಾದು ನೋಡೋಣ. ಆ್ಯಂಡ್ ಇಲ್ಲಿ ನಿಮ್ಗೆ ನೋಡ್ತಿರ್ಬೋದು, ಸೊ ನಮ್ಮ ಭವ್ಯಗೌಡವರು ತಗೋ ಕೊಡ್ತಾ ಇದ್ದಾರೆ, ತರಕಾರಿ ಕಟ್ ಮಾಡೋದಕ್ಕೆ ಕೊಡ್ತಿರುವಂಥದ್ದು.
ತರಕಾರಿ.
ಹೆಂಗ್ ಬೇಕೋ ಹಂಗೆ ಕಟ್ ಮಾಡ್ತೀನಿ, ನಂಗೆ 2 ಅವರ್ ಆಗುತ್ತೆ.
ಸೊ ಈ ಥರ ಕಾಟ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಕೊಡೋದೇ ಇಲ್ಲ ಹಾಗೆ ಹೀಗೆ ಅಂತ ಏನೋ ಕಟ್ಟೆ ಮಾಡಲ್ಲ ಹಾಗೆ ಹೀಗೆ ಅಂತೆಲ್ಲ ಮಾಡಿದಾಗ ಸ್ವಲ್ಪ ಚೆನ್ನಾಗಿರಲ್ಲ. ಟೈಮ್ ಸ್ಪೆಂಡ್ ಇನ್ನೂ ಸ್ವಲ್ಪ ಲೇಟ್ ಮಾಡ್ತೀನಿ, ಡಿಲೇ ಮಾಡ್ತೀನಿ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಇಲ್ಲಿ ನಮ್ಮ ಯಾರು ತ್ರಿವಿಕ್ರಮು, ನಮ್ಮ ಧನರಾಜು, ಭವ್ಯ ಅನಿಸುತ್ತೆ, ಭವ್ಯ ಮತ್ತು ಗೌತಮಿ ಅವರು ಎಲ್ಲರೂ ಕೂಡ ಕೂತಿರುವಂಥದ್ದು. ಸೊ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಇನ್ಫ್ಯಾಕ್ಟ್ ಇವ್ರ ಮಧ್ಯೆ ಏನಾದ್ರು ಒಂದು ಒಳ್ಳೆ ಬಾಂಡಿಂಗ್ ಕ್ರಿಯೇಟ್ ಆಗುತ್ತಾ ಕಾದು ನೋಡಬೇಕು.
ಕಾಯಿ ಕಲ್ಪೆ ಕೊಡ್ತಾವೆ ಕಲ್ಪೆ. ನನ್ಗೆ ಅನ್ನಿಸ್ದಾಗ ಮಾಡ್ತೀನಿ, ಏನ್ ಮಾಡಕ್ಕಾಗಲ್ಲ, ನನ್ಗೂ ಹೊಟ್ಟೆ ಉರಿತಾ ಅಲ್ವಾ?
ನಿಜ ಅಲ್ವಾ ಗುರು, ಪಾಪ ಅನಿಸುತ್ತೆ. ಯಾಕಂದರೆ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ನೋಡಿದ್ದೀರಾ, ಬಟ್ ಅದನ್ನು ಯಾರು ಕೂಡ ಕನ್ಸಿಡರೇ ಮಾಡಲಿಲ್ವಲ್ಲ, ಅದು ಹೊಟ್ಟೆ ಉರಿದೇ ಉರಿಯುತ್ತೆ. Because ನೀವೇ ನೋಡಿದ್ರೆ ಎಷ್ಟು ಸ್ಟ್ರಾಂಗ್ ಆಗಿದ್ರು ಅಂತ. ಹಾಗಾಗಿ ಆ್ಯಂಡ್ ಅದನ್ನು ಭವ್ಯಗೌಡವ್ರ ಜೊತೆ ಮಾತಾಡ್ತಿರುವಂಥದ್ದು.
ಮಾಡೋಗಿ.
ನನ್ನ ಮಕ್ಕಳು ಬೇಗ ಮಾಡ್ಬಿಟ್ರೆ ಉತ್ತಮ ಕೊಟ್ಬಿಡ್ತಾರ.
ಆ್ಯಕ್ಚುಲಿ ನನಗೆ ಸಮ್ಟೈಮ್ಸ್ ಅನ್ಸೋದೇನಪ್ಪ ಅಂದರೆ, ಎಲ್ಲ ಒಂದು ಕಡೆ ಉತ್ತಮ ಕೊಡೋದ್ರಲ್ಲಿ ಅಥವಾ ಕಳಪೆ ಕೊಡೋದ್ರಲ್ಲಾಗ್ಬೋದು, ಒಂದು ನಾಮಿನೇಷನ್ ಮಾಡುವಂಥ ವಿಷಯಗಳಾಗ್ಬೋದು, ರೀಸನ್ಗಳಂತ ನೋಡಿದಾಗ ಓವರಾಲಾಗಿ ತಗೊಳ್ಳಲ್ಲ. ಜೊತೆಗೆ ಯಾವುದೋ ಒಂದು ಪರ್ಟಿಕ್ಯುಲರ್ ವಿಷಯ ಇಟ್ಕೊಂಡು ನೋಡ್ತಾರೆ, ತಪ್ಪಲ್ಲ. ಬಟ್ ಬೇರೆ ವಿಷಯಗಳಿದ್ದಾಗ ಅದನ್ನ ಇದನ್ನು ಕಂಪೇರ್ ಮಾಡಿ ಕೊಡ್ಬೋದಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಮನೇಲಿ ಏನೂ ಕಾಂಟ್ರಿಬ್ಯೂಷನ್ ಇಲ್ಲದಂತೆ ಕಳಪೆ ಆಟ ಆಡ್ತಿರೋಂಥ ಎಷ್ಟೋ ಜನ ಆರಾಮಾಗಿ ಸೇವ್ ಆಗ್ತಿದ್ದಾರೆ, ಜೊತೆಗೆ ನಾಮಿನೇಟ್ ಕೂಡ ಆಗ್ತಾಯಿಲ್ಲ. ಇದನ್ನೆಲ್ಲ ನೋಡಿದಾಗ ತುಂಬ ಚೆನ್ನಾಗಿ ಆಟ ಆಡೋರಿಗೆ ಎಫೆಕ್ಟ್ ಆಗ್ತಿದೆಯಲ್ಲ ಗುರು ಅನ್ನೋ ಒಂದು ವಿಷಯ ತಲೆಗೆ ಬರುತ್ತೆ.
ನನಗೆ ಸಾಕು, ನಾನಿಲ್ದೆ ತಿಂತಿರೋದು ನೀವು, ನನಗೆಲ್ಲ ಅಂದ್ರೆ ಯಾರಿಗೂ ಇಲ್ಲ.
ಜಾಸ್ತಿ ಮಾತಾಡ್.
ಸೂಪರ್ ಅಲ್ಲ ಗುರು, ನಮಗಿಲ್ಲ ನಿಮಗೂ ಇಲ್ಲ. ಇದೊಂದು ಚೆನ್ನಾಗಿದೆ. ಜೊತೆಗೆ ಅಲ್ಲಿ ಶಿಶಿರು, ಮೋಕ್ಷಿತ ಅವರೆಲ್ಲರೂ ಕೂಡ ಕೂತ್ಕೊಂಡಿರೋದು ನೋಡ್ತಿದ್ದೀರಾ. ಆ್ಯಂಡ್ ಇಲ್ಲಿ ಈಗ ಮೋಕ್ಷಿತ್ ಅವರು ಶಿಶಿರ್, ಐಶು ಜೊತೆ ಒಂದು ಒಳ್ಳೆ ಬಾಂಡಿಂಗ್ ಕ್ರಿಯೇಟ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ. ಬಟ್ ಅದು ಯಾವಾಗ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಅವ್ರು ಗ್ರೂಪ್ ಮಾಡಿಕೊಂಡು ಒಬ್ಬರನ್ನ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡಿದ್ರು ಅಂದರೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಆಲ್ರೆಡಿ ಪ್ಲ್ಯಾನ್ ನಡೀತಾ ಇತ್ತು, ಅದನ್ನೊಂದು ಮಾಡಬಾರ್ದು. ಸೊ ಅದನ್ನು ಬಿಟ್ಟು ಹಿಂಗೆ ಮಾಡ್ತಾರೆ ಅಂತ ಕಾದು ನೋಡೋಣ. ಒಳ್ಳೆ ಎಂಟರ್ಟೈನರ್ ಗುರು ನಮ್ಮ ಇವರು ಹನುಮಂತಣ್ಣ, ಮಸ್ತು. ಆ್ಯಂಡ್ ಆ ವ್ಯಕ್ತಿ, ಆ ವ್ಯಕ್ತಿತ್ವ ಎಲ್ಲ ಚೆನ್ನಾಗಿದೆ. I think well deserve winner ಅಂತ ಕೂಡ ಅನ್ಸುತ್ತೆ ನನಗೆ ಇವಾಗ, because ಒಳ್ಳೆತನ ಇದೆ, ಒಳ್ಳೆ ಆಟ ಆಡ್ತಿದ್ದಾರೆ, ಎಂಟರ್ಟೈನ್ಮೆಂಟ್ ಇದೆ, ಆಲ್ರೌಂಡರು. ಸೊ ನೋಡುವ ಏನು ಮಾಡ್ತಾರೆ ಅಂತ. ಆ್ಯಂಡ್ ಇದನ್ನೆಲ್ಲ ಮಾತುಗಳನ್ನ ನೋಡಿದಾಗ ನನಗೆ ಪರ್ಸನ್ ಅನ್ಸುವಂಥದ್ದು, ರಜತ್ ಅವರು ಇರೋದು ಹೀಗೇನೆ, ಬಟ್ ಸ್ವಲ್ಪ ಪದಗಳನ್ನ ಕಂಟ್ರೋಲ್ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ ಅನ್ಸುತ್ತೆ.
ನಾನು ರಾವಣ.
ಸೊ ಈ ರಾವಣ ಎಷ್ಟು ಕಾಟ ಕೊಡ್ತಾರೆ ಬಿಗ್ ಬಾಸ್ ಮನೇಲಿ ಅಂತ ಕಾದು ನೋಡಬೇಕು. ಬಟ್ ಒಟ್ಟಿನಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೂಡ ಹೌದು, ಅಂದರೆ ಒಂದು ಎಂಟರ್ಟೈನಿಂಗ್ ಕ್ಯಾರೆಕ್ಟ್ರು, ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ಎಲ್ಲ ಜೊತೆ ಜಾಸ್ತಿ ಮಾತಾಡ್ತಾರೆ, ಪದಗಳನ್ನ ಸ್ವಲ್ಪ ಹಿಡಿತವಾಗಿ ಇಟ್ಕೊಂಡ್ರೆ ಇನ್ನೂ ಮಸ್ತಿರುತ್ತೆ. ಏನನ್ಸುತ್ತೆ ಗೈಸ್ ನಿಮಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.